It over to my place. You don't know what you do to me. Your body language speaks to me. I don't know what you do to me.
Hi guys, ಎಲ್ಲರಿಗೂ welcome to the new vlog. Vlog ಏನಪ್ಪ ಅಂದರೆ, ನೀವು ತಮ್ಲೈನಲ್ಲಿ ಆಲ್ರೆಡಿ ನೋಡಿರ್ತೀರ ಏನು ಅಂತ. iPhone sixteen pro ತಗೋತಿದ್ದೀನಿ. ಸೊ ಅದೊಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ, because dream come true ಅಂತಾರಲ್ಲ, ಎಲ್ಲರಿಗೂ ಬೇರೆ ಬೇರೆ ಥರ ಡ್ರೀಮ್ ಇರುತ್ತೆ. ಸೊ ನನಗೆ ತುಂಬ ಡ್ರೀಮ್ ಇತ್ತು. ನಾನು ಯೂಸ್ ಮಾಡ್ತಾ ಇರೋದು ಈಗ ಲೆವೆನ್ನು. ಸೊ ಲೆವೆನ್ ತೊಗೊಂಡಾಕಿ ನಾನು ತೊಗೊಂಡು ಒಂದು ನಾಲ್ಕು ವರ್ಷ ಏನೋ ಆಯಿತು. ಅದಾದಮೇಲೆ ಯಾವ ಐಫೋನ್ಗೂ ಅಪ್ಗ್ರೇಡ್ ಮಾಡಿಲ್ಲ. ವೆಯ್ಟ್ ಮಾಡ್ತಿದ್ದೆ ಸಿಕ್ಸ್ಟೀನ್ ಸೀರೀಸ್ ಹೆಂಗಿದೆ ನೋಡೋಣ ಅಂತ. ಬಟ್ ಪ್ರೋ ಕ್ರೇಜಿ ಇದೆ, ಸೊ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೋರ್ ಓವರ್ ಪ್ರತಿ ಸತಿ ಇ ಎಮ್ ಐ ಅದು ಇದು ಅಂದ್ಕೊಂಡು ತೊಗೊತಿದ್ದೆ, but for the first time so expensive phone ನನಗೆ ಫುಲ್ ಕ್ಯಾಶಲ್ಲಿ ತೊಗೊತಿದ್ದೀನಿ. ನಾನು ತೊಗೊತಿರೋದು Desert Titanium two fifty six G B sixteen pro. ತೋರಿಸ್ತೀನಿ ಬನ್ನಿ. ಸೊ ಅದ್ರದ್ದು ಅನ್ಬಾಕ್ಸಿಂಗ್ ಮಾಡೋಣ. ನಮ್ಮಮ್ಮ ಹತ್ರ ನಾನೇನು ಹೆಲ್ಪ್ ಕೇಳಬಾರ್ದು ಅಂದ್ಕೊಂಡಿದ್ದೆ, ಬಟ್ ಹೆಲ್ಪ್ ಕೇಳೋದರೂ ನಾನು ಮಾಡ್ಕೊಂಡಿಲ್ಲ. ಸೊ ಬಟ್ ಅವರು ಇದಕ್ಕೆಲ್ಲ ಎಂಕರೇಜ್ ಮಾಡಲ್ಲ ಎಕ್ಸ್ಪೆನ್ಸಿವ್ ಫೋನ್ಗಳಿಗೆಲ್ಲ. ಬಟ್ ಎಂಟು ಅವರೊಂದು ಆಶೀರ್ವಾದ ಇರಲೇಬೇಕಲ್ಲ ನಮಗೆ. ಬನ್ನಿ ಅಮ್ಮ. ಹ್ಞೂ ಅಮ್ಮ, ಫೋನ್ ತೊಗೊತಿದ್ದೀನಿ, ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಮ ಆಶೀರ್ವಾದ ಇರಬೇಕು ನನಗೆ.
ತಗೋಪ್ಪ, ಒಳ್ಳೇದಾಗ್ಲಿ. ಇವತ್ತು ರಾಯರ್ ದಿನ ತಗೊಳ್ತಾ ಇದೀಯಾ, ತಗೋ.
ಎಸ್ ಗೈಸ್, ನಾನು ಥರ್ಸ್ಟಿನೇ ತೊಗೋಬೇಕಂತ ಇದ್ದೆ, ಥರ್ಸ್ಟಿನೇ ತೊಗೊತಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ನಾವು ಹೋಗೋದು.
ಏನೇ ಒಂದೇನೇ ಒಂದು ಕೆಲಸ ಮಾಡಿದ್ರು ರಾಯರ್ ದಿನನೇ ನೀನು ಮಾಡ್ತಾ ಇದೀಯಾ. ನಿಂಗೆ ರಾಯರ್ ಬೆನ್ನಿಂದ ಯಾವಾಗ್ಲೂ ಇರ್ತಾನೆ.
ಹ್ಞೂ ಹ್ಞೂ thank you
ತಗೋ, ಒಳ್ಳೇದಾಗ್ಲಿ. ನೀನ್ ಚೆನ್ನಾಗಿರ್ಬೇಕು ಅಂತಾನೆ ನಮ್ಮ ಆಸೆಪ್ಪ.
Thank you ಅಮ್ಮ, thank you so much. So
ಅಪ್ಪನ ಆಸೆನೂ ಅದೇ ಕಣಪ್ಪ.
ಹ್ಞೂ ನಮ್ಮ ಅಪ್ಪನೂ ಆಸೆ ಅದೇ ಇದ್ದಿದ್ದು.
ಪಪ್ಪ ನನ್ನ ಮಗ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾರೆ, ಅವನಿಗೆ ಒಳ್ಳೇದಾಗ್ಲಿ ಯಾವಾಗ್ಲೂ ಅಂತ ಹೇಳ್ತಾ ಇರುತ್ತೆ. ನಿಂಗೆ ಒಳ್ಳೇದಾಗ್ಲಪ್ಪ.
ಇವ್ರು ಒಳ್ಳೇದು ಮಾಡ್ತಾನೆ ಇರ್ತಾರೆ, ನಾನು ಒಳ್ಳೇದು ಥರ ಇದ್ದೇ ಇರ್ತೀನಿ. ಸೊ ಬನ್ನಿ, let's go, ಹೋಗೋಣ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ಕ್ಲೈಮೇಟ್ ಬೇರೆ ಫುಲ್ ಕ್ಲೌಡಿ ಕ್ಲೌಡಿ ಇದೆ. ದೇವ್ರ ದಯೆಯಿಂದ ಮಳೆ ಬರ್ದೇ ಆಗಿದ್ರೆ ಸಾಕು, ಯಾಕಪ್ಪ ಬೇಕು ಮಳೆ ಬಂದು. ಆಮೇಲೆ ಸಿಕ್ಸ್ಟೀನ್ ಪ್ರೋನ ವಾಟರ್ ಟೆಸ್ಟ್ ಮಾಡಬೇಕಾಗುತ್ತೆ. ಗಾಯ್ಸ್, ನಮ್ಮಮ್ಮ ನೋಡಿ ಗಾಯ್ಸ್, ದುಡ್ಡು ಕರೆಕ್ಟಾಗಿ ಇಲ್ವೋ ಇದೆಯೋ ಇಲ್ವೋ ಅಂತ ಕೌಂಟ್ ಮಾಡೋಕೆ ಕೊಟ್ಟಿದ್ದೀನಿ, ಅವ್ರು ಮಾಡ್ತವ್ರೆ ನೋಡಿ ಎಷ್ಟು ಚೆನ್ನಾಗಿ ಎಳಿಸ್ತವ್ರೆ. <laughs> ಏನಮ್ಮ ಎಷ್ಟು ಚೆನ್ನಾಗಿ ಎಳಿಸ್ತಿದ್ಯಾ?
ಮಿಸ್ ಆಗ್ಬಾರ್ದು.
ಒಂದು ರೂಪಾಯಿನೂ ಮಿಸ್ ಆಗ್ಬಾರ್ದು ಗಾಯ್ಸ್. ಎಕ್ಸಾಕ್ಟ್ಲಿ the phone ಕಾಸ್ಟ್ ಇರೋದು one lakh twenty nine thousand nine hundred and ninety rupees. ಹತ್ತು ರೂಪಾಯಿ ಕಡಿಮೆ, ಒಂದು ಲಕ್ಷದ ಮೂವತ್ತು ಸಾವಿರ ಆಗಿ. ಆ್ಯಂಡ್ ಇನ್ನೊಂದು, ನಾನು ಲೆವೆನ್ ತೊಗೊಬೇಕಾದ್ರೆ ಡಿಸ್ಕೌಂಟ್ಸ್ ಇತ್ತು, ಸೊ ಡಿಸ್ಕೌಂಟ್ ಸಿಕ್ತು. ಈಗ ಟೂ ಮಂತ್ಸ್ ಆಗಿದೆ ಲಾಂಚ್ ಮಾಡಿ ಅಂತ ಫೋನ್ನ. So there is no discount, ಏನೂ ಇಲ್ಲ. Only I C I C bank ಮೇಲೆ ಕ್ಯಾಶ್ ಬ್ಯಾಕ್ ಇದೆ, ಬಟ್ ಕಾರ್ಡ್ಸ್ ಇಲ್ಲ. ನಾವು ಗರೀಬ್ ಇನ್ಸಾನ್ಸು, ಫುಲ್ ಕ್ಯಾಶಲ್ಲೇ ತೊಗೊಳೋದು. ಅದಕ್ಕೆ ಗಾಯ್ಸ್, ನಾವು ಇವಾಗ ಬಂದಿರೋ ದೇವಸ್ಥಾನಕ್ಕೆ ನಮ್ಮಮ್ಮ ಕರ್ಕೊಬಂದರು, ಹೇಳಿದ್ನಲ್ಲ. ಸೊ ಬನ್ನಿ, ದೇವರನ್ನ ಬೇಡ್ಕೊಂಡು ಆಶೀರ್ವಾದ ತಗೊಂಡು ಹೋಗೋಣ. ಗಾಯ್ಸ್, ಇವಾಗ ಫೋನ್ ತಗೊಳಕ್ ಬಂದಿದ್ದೀವಿ. ಯಾರು ಬಂದಿದ್ದಾರೆ ನೋಡಿ, ನನ್ನ ತಂಗಿ ಬಂದಿದ್ದಾಳೆ. ಇವಾಗ ಅವಳೇ ಕ್ಯಾಮ್ರಾಮ್ಯಾನು. ನಾನು ಅನ್ಬಾಕ್ಸಿಂಗ್ ಮಾಡೋದೆಲ್ಲ ಅವಳೇ ಶೂಟ್ ಮಾಡೋದು. ಹೆಂಗ್ ಶೂಟ್ ಮಾಡ್ತಾಳೆ ಅಂತ ಕಮೆಂಟ್ ಹಾಕಿ. ಬನ್ನಿ ಹೋಗೋಣ. ಇವ್ರೆಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ನೀವು ಮಾಡಿ ಬ್ರೋ, ನೀವು ಮಾಡಿ, ಹೆಲ್ಪ್ ಮಾಡಿ.
ಹೌದೌದು, ಖಂಡಿತ.
ಬಂದಿದೆ ನನ್ನ phone sixteen pro desert titanium. ಅದೆಲ್ಲ ಸಿಕ್ಸ್ಟೀನ್ ಅಲ್ಲ ಅಣ್ಣ?
ಅದೆಲ್ಲ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್.
ಎಲ್ಲ ಸಿಕ್ಸ್ಟೀನ್ ಅಲ್ಲಿರೋದಲ್ಲ?
ಎಲ್ಲ ಇಲ್ಲ, ಸಿಕ್ಸ್ಟೀನ್ ಪ್ಲಸ್ ಇದೆ, ಸಿಕ್ಸ್ಟೀನ್ ಇದೆ, ಫಿಫ್ಟೀನ್, ತರ್ಟೀನ್.
ಓಕೆ. ನಮ್ಮಮ್ಮ ಫ್ರಿಜ್ ನೋಡ್ತಾ ಇದ್ದಾರೆ. ಅಲ್ಲಿ ಬಂದು ಕ್ಯಾಶ್ ಕೊಟ್ಬಿಟ್ಟು ಫೋನ್ ತಗೊಳ್ಳೋಣ ಬನ್ನಿ. ಫ್ರಿಜ್ಜು ಏನು ಮಮ್ಮಿ, ಫ್ರಿಜ್ ಬೇಕಾ ನಿಮಗೆ? ಇಸ್ಕೋ, ತಗೋ ತಗೋ.
ಅದೇ ಮಾತಾಡ್ತಾ ಇದ್ದೀನಿ.
ಕಾಸು ಒಂದು ರೂಪಾಯಿನೂ ಕೊಡೋದು ಬೇಡ, ಝೀರೋ ಡೌನ್ ಪೇಮೆಂಟ್ ಅಲ್ಲ.
ಹಾಂ ಹಾಂ, ಇದು ಇಪ್ಪತ್ತು, ಇದು ಇಪ್ಪತ್ತೆಂಟು. ಹೌದಾ?
ಚೆನ್ನಾಗಿದೆಮ್ಮ. ನಾವು ಮಿರರೇ ಬೇಡಲ್ಲಮ್ಮ, ಹಾಗೆ ನೋಡ್ಕೋಬೋದಲ್ಲಮ್ಮ.
ಹ್ಞೂ.
ಏನು ಸಕ್ಕತ್ತಾಗಿದೆಮ್ಮ. Guys, look at this, look at this, wow shit. ತಗೊಳ್ಳೋಣ ಗಾಯ್ಸ್, ತಗೊಳ್ಳೋಣ. Time will come. ಚೆನ್ನಾಗಿದೆ, ಇಷ್ಟ ಆಯಿತು. ಆಂಟಿ ಇದು ಬ್ರೇಕ್ ಆಗಲ್ಲ ಅಂತಿದ್ದಾರೆ ನೋಡಿ. ಕುಟ್ಟಿ ಕುಟ್ಟಿ ಕುಟ್ಟಿ. ಇನ್ನೇನು ಬೇಕು? ಕೋಪದಲ್ಲಿ ಹಿಂಗೆ ಹೊಡ್ಕೊಳಕ್ಕಾಗಲ್ಲ ನೀನು ಹೋಗಿ. ಜಾಸ್ತಿ ಇರಬೇಕು ನೋಡಿ, ಚೆಕ್ ಮಾಡಿ. ಗೊತ್ತಿಲ್ಲ, ಒನ್ ಟ್ವೆಂಟಿ ನೈನ್ ಇರ್ಬೋದೇನೋ. ಡ್ರೀಮ್ ಕಮ್ ಟ್ರೂ ಅನ್ಬೋದು.
ಇಲ್ಲ, ಅದಕ್ಕೆ ಸಖತ್ತಾಗಿರುತ್ತೆ ವ್ಲಾಗ್ಗೆ. ಯು ಎಸ್ ಎಲ್ಲ ಎಷ್ಟೋ ಜನ ಮಾಡ್ತಾರೆ ಇದನ್ನ ಇಟ್ಕೊಂಡು.
ಮಸ್ತಾಗಿರುತ್ತೆ. ಹ್ಞೂ, ನಾನು ಈ ಸೀರೀಸ್ ಬರಲಿ ಅಂತಾನೆ ಇಷ್ಟು ವರ್ಷ ಫೋನ್ ಚೇಂಜ್ ಮಾಡಿಲ್ಲ.
ಇದರಲ್ಲಿ
ಡ್ರೀಮ್.
ಆನ್ ಮಾಡಿ ಸರ್.
ಚೆನ್ನಾಗಿದೆ ಸರ್ ಅದು.
ಹ್ಞೂ, ರಿಮೈನಿಂಗ್ ಸೆಟಪ್ ಎಲ್ಲ ನಾನು ಮಾಡ್ಕೊಡ್ತೀನಿ.
ಯಾ, ಕಂಪ್ಲೀಟ್ ಮುಗೀತು. ನಮ್ಮ ಬ್ರೋ ಹತ್ರ ಬಂದಿದ್ದೀನಿ. ಸೊ ಇವಾಗ ಇವ್ರು ಮಾಡ್ಕೊಡ್ತಾರೆ. ಇದು ಫುಲ್ ಕವರ್ ಮಾಡಿಸ್ಕೊಬಿಡೋಣ, because expensive things ಎಲ್ಲ. ಇದಕ್ಕೆ ಕೇಸು ಗೀಸು ತ್ರೀ ಸಿಕ್ಸ್ಟಿ ಗೀ ಸಿಕ್ಸ್ಟಿ ಎಲ್ಲ ಹಾಕ್ಸ್ಬಿಡೋಣ ಬನ್ನಿ.
ವಿಡಿಯೋ ಮೇಲೆ ಆತ್ರ ಫೋಟೋ.
ಇದು ಇವರೇ ಭಯ್ಯ. ಇದೇ ಮೀನಾಕ್ಷಿ ಮಾಲ್ ನೋಡಿರ್ತೀರಾ ನೀವು? ಅದೇ ನೋಡಿ, ಪಿನಾಕ್ಲಿ ಪಿನಾಕ್ಲಿ ಪಿನಾಕ್ಲಿ. ಫೋನ್ ಕೇಸ್ ತಗೋತಿದ್ದೀನಿ. ಅಣ್ಣವರು ನಂಗೆ ಸ್ಪೈಜಂದೇ ಬೇಕಿತ್ತು, ಸಜೆಸ್ಟ್ ಮಾಡ್ತವ್ರೆ. ನೋಡೋಣ ಯಾವ ಚೆನ್ನಾಗಿದೆ ತಗೊಳ್ಳೋಣ. ಗಾಯ್ಸ್, ಫೈನಲಿ ಸ್ಪೈಜನ್ ಕೇಸ್ ತಗೊಂಡೆ, ಫುಲ್ ಕವರ್ಡ್ ಆಗಿದೆ. ಖುಷಿನಾ ಸೌದು? ಖುಷಿ ಕೋದೀನಿ, ಖುಷಿ ಕೋದೀನಿ. ಬನ್ನಿ ಹೋಗೋಣ, ಎಲ್ಲ ಸೆಟಪ್ ಮಾಡೋಣ. ಫೋನ್ ತಗೊಂಡಾಯ್ತು, ಎಲ್ಲ ಆಯಿತು. ನೋಡಿದ್ರಲ್ಲ, ಊಟ ಮಾಡಕ್ಕೆ ಬಂದಿದ್ದೀವಿ. My mom, ನಮ್ಮ ತಂಗಿ. ಸೊ ತಿನ್ಕೊಂಡು ಹೋಗ್ತೀನಿ, ಮನೆಗೆ ಹೋಗ್ಬಿಟ್ಟು ವ್ಲಾಗ್ ಎಂಡ್ ಮಾಡ್ತೀನಿ. So until then, bye bye. So guys, ಮನೆಗೆ ಬಂದೆ. ಸೊ ಆಚೆ ಹೋಗಿದ್ದೆ, ಬರೋದು ಲೇಟ್ ಆಯಿತು. ಸೊ ಇವಾಗ ಮನೆಗೆ ಬಂದು ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಅಪ್ಕಮಿಂಗ್ ಬರೋ ಕಂಟೆಂಟ್ಸ್ಗೆ ಫೋನ್ ಚೇಂಜ್ ಮಾಡಿದ್ದು ಒಂದು ಕಾರಣ, because ಇದು ನಾಲ್ಕು ವರ್ಷ ಮೇಲೆ ಆಯಿತು. ಆ್ಯಂಡ್ ಇನ್ನೊಂದು ಫೋನ್ ಬೇರೆ ಇದು ಸರ್ವಿಸ್ ಕೇಳ್ತಾನೆ ಇತ್ತು. ಸರ್ವಿಸ್ ಕೊಡೋ ಕಾಸನ್ನ ಇನ್ನೂ ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿನೇ ಹಾಕ್ಬಿಟ್ಟು ತೊಗೊಂಬಿಟ್ಟಿದ್ದೀನಿ. ಸೊ here it is, ಸ್ಪೈಜನ್ದು case ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಕಮೆಂಟ್ ಮಾಡಿ ಹೆಂಗಿದೆ ಅಂತ. ಸೊ ಗಾಯ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಕಷ್ಟಪಟ್ಟು ಇಷ್ಟಪಟ್ಟು ವೆಯ್ಟ್ ಮಾಡಿ ತೊಗೊಂಡಿರೋಕ್ಕೆ ಖುಷಿ ತಡ್ಕೊಳಕ್ಕಾಗ್ತಾಯಿಲ್ಲ. ಸೊ ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದರೆ drop the comment. Don't forget to subscribe, like, share. ಮರಿಬೇಡಿ ಯಾವುದೇ ಕಾರಣಕ್ಕೂ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಈ ಫೋನ್ದು ಫೀಚರ್ಸ್ ಏನು, ಹೆಂಗಿದೆ, ಏನು ಎತ್ತ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. So stay tune for that. ಅದಕ್ಕೋಸ್ಕರ ಕಾಯ್ತಾರೆ ಅಂತ ಹೇಳ್ತಾ bye bye guys. Thank you so much. Bye bye, love you all.
Get over to my place. You don't know what you do to me. Your body like to me. I don't know what you do to me.